ಎನ್ನ ಕವಿತೆದ ತರೆಬರವು ಯಾನೆಂಚ ಗೆಲ್ಮ ನಡುಪೊಡು. ದೀಯೆರೆಂಕ್ ನಿಕುಲು ಪೊರ್ಲ ಪುದರ್ ವಸುಂದರೆ, ದೀಯರೆಂಕ್ ನಿಕುಲು ಪೊರ್ಲ ಪುದರ್ ವಸುಂದರೆ, ವಿಶ್ವಾಸಘಾತ ಕೊಡೆ ಕಡ್ತರೆನ್ನ ತರೆ, ಎನಡ ದಾಯಗಿಂಚ ನಿಕ್ಲೆಗ್ ಪಗೆ. ಉಗ್ಗೆಲ್ದ ಉಲಯಿ ಒಸರಾದ ಬತ್ತೆ, ಅವೆನು ಮುಚ್ಚಿದು ಎನ್ನುಡಲನೇ ಕೊರೆ ಪರತ್ತೆ, ದಾಯ ತೆರೆಯುಜರು ಎನ್ನುಡಲ ಬೇನೆ, ಏರು ತೆರಿವೆರೆನ್ನ ಕನ ನೀರನೆ, ಯಾನೆಂಚ ಗೆಲ್ಮೊನುಡಿಪೊಡು. ಪರಿಪು ನೀರಾದ ಯಾನು ಪರತೆ, ಅಂಗಾದನೆಗು ಜೀವಜಲಾದ ಬತ್ತೆ. ಪರಿಪು ನೀರಾದ ಯಾನು ಪರತೆ, ಅಂಗಾದನೆಗು ಜೀವಜಲಾದ ಬತ್ತೆ. ಮಲಿನ ಮಲ್ತರನನು ಉಡಲ ಪಸೆ ಆದಿಂಡು, ಎನ ಜೀವನೇ ಉಂತುಂಡು, ಯಾನೆಂಚ ಗೆಲ್ಮೊನುಡಿಪೊಡು. ಕೆಲವೇರು ಲೆತ್ತೆರೆ ನನು ಭೂದೇವಿಂದು, ಕೆಲವೇರು ಪಂಡೆರು ಸಿರಿದೇವಿಂದು, ಅಂಚ ಲೆತ್ತಿನ ಕುಲೆ ಸಿರಿ ಸಂಪತ್ತನು ಮಾಜಾಯೇರು. ಪ್ರಾಣಿ ಪಕ್ಷಿಲೆಗು ಕುಲ್ಲೆರೆಜ್ಜಿ ನಿಲೆ, ಈ ಸಂಸ್ಕೃತಿಗು ಕೊರುಡೆಂಚ ಬಿಲೆ, ಯಾನೆಂಚ ಗೆಲ್ಮ ನಡುಪಡು. ಪಚ್ಚೆ ಪಜಿರುದ ತುತ್ತೈತೊಡು ಅಚ್ಚ ಐಸರುಡು ಮೆಂಕುನ ಎಂಕ್ ಚಟ್ಟ ಕಟ್ಟಿಯರು. ಕಾಡು ಕಡ್ತದು ನಿಕ್ಲೆಗು ಆಸರೆಯಾದಿತ್ತಿನ ಎನನು ಸರ್ವನಾಶ ಮಲ್ತೆರು. ಖಗ ಮುರ್ಗೊಲು ಊರು ಜತ್ತ ಪಸಂದ್ರನೇ ಇಜ್ಜಿಂಡ ಅವು ಕುಲ್ಲು ನಾಂಡಲ ಒಲ್ಪ. ಪಕ್ಕಿ ಸಂಕುಲನೇ ತೋಜುಜಿ ಪೊರ್ಲ ಚಿಲಿಪಿಲಿ ಕೇನುಜಿ, ಪಕ್ಕಿ ಸಂಕುಲನೇ ತೋಜುಜಿ ಪೊರ್ಲ ಚಿಲಿಪಿಲಿ ಕೇನುಜಿ. ಪುಲ್ಯ ಆನಗ ಕೇನೊಂದಿತ್ತಿ ಇಂಪಾಯಿ ರಾಗ ಇತ್ತೆ ಮಾತೆರಿಗ್ಲಾ ಮೊಬೈಲ್ ಡೇ ಕೇನು ಬಿಸು ಯೋಗ. ಎಂಚ ಗೆಲ್ಮ ನಡುಪೊಡು ಯಾನು? ಧರ್ಮಡು ನಡತರಂಡ ತಟ್ಟಂದು ಶಾಪ, ಧರ್ಮ ದಾಂಟ್ಯರಂಡ ಪ್ರಕೃತಿ ವಿಕೋಪ. ಧರ್ಮಡು ನಡತರಂಡ ತಟ್ಟಂದು ಶಾಪ, ಧರ್ಮ ದಾಂಟ್ಯರಂಡ ಪ್ರಕೃತಿ ವಿಕೋಪ. ನೆಂಪುದೀಲೆ ಈ ಪಾತೆರ, ಪಸಂದ್ರನು ಒರಿಪುಗ ಪಚ್ಚೆ ಸಿರಿಕುಲೆನು ತೆಗಲ್ಪುಗ, ಪಸಂದ್ರನು ಒರಿಪುಗ ಪಚ್ಚೆ ಸಿರಿಕುಲೆನು ತೆಗಲ್ಪುಗ. ಪೊರ್ಲ ಬದುಕು ಕಟ್ಟೊನುಗ ಆರೋಗ್ಯವಂತೆರಾದ ಬದುಕುಗ, ಪೊರ್ಲ ಬದುಕು ಕಟ್ಟೊನುಗ ಆರೋಗ್ಯವಂತೆರಾದ ಬದುಕುಗ. ಅವಕಾಶವು ಸೊಲ್ಮೆಲು.